ಅಪವಿತ್ರವಾದ ಕಾರ್ಯಗಳಿಂದ ನೀವು ಬೇರೆಯಾಗಬೇಕು. ಆ ದಿನ ಅದೇ ನಡೆದಿತು ಪ್ರಿಯರೇ. ಸಮರಿಯ ಪಟ್ಟಣವೆಲ್ಲವೂ ಕೂಡ ಸಂತೋಷಿಸಿತು. ಒಬ್ಬರು ಇಬ್ಬರು ಅಲ್ಲ ಪ್ರಿಯರೇ, ಪಟ್ಟಣ ಪಟ್ಟಣವೇ ಸಂತೋಷಿಸಲು ಕಾರಣ ಗೊತ್ತಾ? ಆ ಪಟ್ಟಣದಲ್ಲಿರುವ ಪ್ರಜೆಗಳನ್ನು ಪಾಪಾತ್ಮರನ್ನಾಗಿ ಮಾಡಿರುವಂತಹ ಅಪವಿತ್ರಾತ್ಮಗಳು ಅವರನ್ನು ಬಿಟ್ಟು ಹೋದವು. ನೋಡಿ ಏನಿದೆ ಎಂದು. ಅನೇಕರಿಗೆ ಹಿಡಿದಿರುವ ಅಪವಿತ್ರಾತ್ಮಗಳು ಅಂದರೆ ಅಪವಿತ್ರರಾಗಿ ಜೀವಿಸುವಂತೆ ಮಾಡುವ ಆತ್ಮಗಳು ಅವರನ್ನು ಬಿಟ್ಟು ಮಹಾ ಶಬ್ದದಿಂದ ಬಿಟ್ಟು ಹೋಗಿರೋದ್ರಿಂದ, ಏನಂತೆ ಅವರನ್ನು ಬಿಟ್ಟು ಹೋಗಿರುವುದರಿಂದ. ಅದಕ್ಕಾಗಿ 8ನೇ ವಚನ ಏನಂತೆ, ಅದಕ್ಕೆ ಆ ಪಟ್ಟಣದಲ್ಲಿ ಬಹು ಸಂತೋಷವು ಉಂಟಾಯಿತು. ಯಾವಾಗ ನಮ್ಮೊಳಗಡೆ ಇರುವ ಅಪವಿತ್ರತೆ, ಅಶುದ್ಧತೆ ಎಲ್ಲವೂ ನಮ್ಮನ್ನು ಬಿಟ್ಟು ಹೋಗುತ್ತದೋ, ನಮ್ಮ ಜೀವಿತದಲ್ಲಿ ಅದ್ಭುತ ಕಾರ್ಯಗಳುಂಟಾಗ್ತವೆ. ಯಾವಾಗ ನಾವು ನಮ್ಮ ಜೀವಿತದಲ್ಲಿ ನಾವು ಮಾಡಿರುವ ಪಾಪಗಳನ್ನು ನಾವು ಒಪ್ಪಿಕೊಂಡು ಬಿಟ್ಟು ಬಿಡುತ್ತೇವೋ, ದೇವರ ಆಶ್ಚರ್ಯ ಕಾರ್ಯಗಳನ್ನು, ಅದ್ಭುತಗಳನ್ನು ನಾವು ನೋಡ್ತೇವೆ. ಆ ದಿನ ಅಪವಿತ್ರಾತ್ಮಗಳು ಆ ಪಟ್ಟಣದಲ್ಲಿದ್ದವರನ್ನು ಬಿಟ್ಟು ಹೋದಾಗ ದೇವರು ಅವರ ಜೀವಿತದಲ್ಲಿ ಆಶ್ಚರ್ಯ ಕಾರ್ಯಗಳನ್ನು ಮಾಡ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಿಮ್ಮ ಜೀವಿತದಲ್ಲೂ ಕೂಡ ಆಶ್ಚರ್ಯ ಕಾರ್ಯ ಮಾಡಬೇಕೆಂದು ಬಯಸುತ್ತಾ ಇದ್ದೀರಾ? ನಿಮಗಿರುವ ಸಮಸ್ಯೆಗೆ ಪರಿಷ್ಕಾರ ಕೋರಿಕೊಳ್ತಾ ಇದ್ದೀರಾ? ನಿಮ್ಮ ಕಷ್ಟ ತೀರಿ ಹೋಗಬೇಕೆಂದು ಆಶಿಸುತ್ತಾ ಇದ್ದೀರಾ? ಕಣ್ಣೀರಿನ ಕಣಿವೆ ಹಾದು ಹೋಗುತ್ತಿರುವ ನೀವು ಆ ಕಣಿವೆಯೊಳಗಿಂದ ಹೊರಗೆ ಬರಬೇಕೆಂದು ಆಶಿಸುತ್ತಾ ಇದ್ದೀರಾ? ಹಾಗಾದರೆ ಕೇಳಿ, ಅದು ಸಾಧ್ಯ. ಯಾವಾಗ ಸಾಧ್ಯ ಗೊತ್ತಾ? ಈ ದಿನ ನಿಮಗಿರುವಂತಹ ಅಪವಿತ್ರತೆಯನ್ನು ನೀವು ಬಿಟ್ಟು ಬಿಡುವಾಗಲೇ ಸಾಧ್ಯ. ತನ್ನ ದೋಷಗಳನ್ನು ಮುಚ್ಚಿಕೊಳ್ಳುವವನಿಗೆ ಶುಭ ಆಗುವುದೇ ಇಲ್ಲ. ನಿಮ್ಮನ್ನು ರಕ್ಷಿಸಲಾರದಂತೆ ಯೆಹೋವನ ಕೈ ಮೋಟುಗೈಯಾಗಲಿಲ್ಲ. ನಿಮ್ಮ ಪ್ರಾರ್ಥನೆ ಕೇಳಲಾರದಂತೆ ಆತನ ಕಿವಿಗಳು ಕಿವುಡಾಗಲಿಲ್ಲ. ನಿಮ್ಮ ಪಾಪಗಳೇ, ನಿಮ್ಮ ದೋಷಗಳೇ ನಿಮಗೂ ನಿಮ್ಮ ದೇವರಿಗೂ ನಡುವೆ ಅಡ್ಡ ಬಂದಿವೆ. ದಯವಿಟ್ಟು ಗಮನಿಸಿರಿ, ನಮ್ಮ ಜೀವಿತದಲ್ಲಿ ನಮ್ಮ ಪ್ರಾರ್ಥನೆಗೆ ಉತ್ತರ ಬರಲಾರದಕ್ಕೆ ಪ್ರಧಾನ ಕಾರಣ ನಾವು ಸೇವಿಸುವ ದೇವರಿಗೂ ಮತ್ತು ನಮಗೂ ಮಧ್ಯ ನಾವು ಮಾಡಿರುವಂತಹ ತಪ್ಪುಗಳಿಂದ, ಪಾಪಗಳಿಂದ, ಅಪರಾಧಗಳಿಂದ ಏರ್ಪಡಿಸಿಕೊಂಡ ಅಡ್ಡಗೋಡೆ ಉತ್ತರ ಬರಲಾರದಂತೆ ತಡೆಯುತ್ತಿದೆ. ಅದೇ ಕಾರಣ ದೇವರ ಬಳಿಯಿಂದ ಉತ್ತರ ಹೊಂದಿಕೊಳ್ಳಬೇಕಾದರೆ ಉತ್ತರ ಏನಾದರೂ ಬಂದರೆ ಅದೇ ಆಶ್ಚರ್ಯ. ಆತನು ಉತ್ತರಿಸಿರುವುದಾದರೆ ಅದೇ ಆಶ್ಚರ್ಯ. ಆತನು ಸಣ್ಣ ಪುಟ್ಟ ಉತ್ತರ ಕೊಡುವುದಿಲ್ಲ ಪ್ರಿಯರೇ, ಅದ್ಭುತವಾದ ಉತ್ತರ ಕೊಡ್ತಾರೆ, ಆಶ್ಚರ್ಯಕರವಾದ ಉತ್ತರ ಕೊಡ್ತಾರೆ, ಶ್ರೇಷ್ಠವಾದ ಉತ್ತರ ಕೊಡ್ತಾರೆ. ನೀವು ಬೇಡುವವುಗಳಿಗಿಂತಲೂ ಊಹಿಸುವವುಗಳಿಗಿಂತಲೂ ಅತ್ಯಧಿಕವಾದ ಉತ್ತರ ಕೊಡುವ ದೇವರೇ ನಾನು ಪ್ರಕಟಿಸುವಂತಹ ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾರೆ. ಅದೇ ವಾಸ್ತವ. ಹಾಗಾದರೆ ಕೇಳಿ ಫ್ರೆಂಡ್ಸ್, ಆ ದೇವರು ನಿಮಗೆ ಉತ್ತರ ಕೊಡಬೇಕಾದರೆ ಮೊದಲನೇದಾಗಿ ನಿಮ್ಮ ಹೃದಯದೊಳಗಿರುವಂತಹ ಅಪವಿತ್ರತೆ ನಿಮ್ಮೊಳಗಡೆಯಿಂದ ಹೋಗಬೇಕು. ಹಾಗೆ ಹೋಗುವಾಗಲೇ ಆಶ್ಚರ್ಯ ಕಾರ್ಯಗಳು ನಾವು ನೋಡ್ತೇವೆ. ಅವರಿಗೆ ಹಿಡಿದಿರುವ ಅಪವಿತ್ರಾತ್ಮಗಳು ಅವರನ್ನು ಬಿಟ್ಟು ಹೋಗಿರೋದ್ರಿಂದ ಸೂಚಕ ಕಾರ್ಯಗಳು, ಮಹತ್ ಕಾರ್ಯಗಳು ಅಲ್ಲಿ ನಡೆದವು. ಅವರು ಅಲ್ಲಿಯವರೆಗೂ ಹೊಂದಿಕೊಂಡಿರುವಂತಹ ಈ ಪಾಪದಿಂದ ಬಂದಿರುವಂತಹ ಸಮಸ್ಯೆಗಳೆಲ್ಲವೂ ಕೂಡ ತೊಲಗಿ ಹೋದವು. ಅದಕ್ಕಾಗಿಯೇ ಆ ಪಟ್ಟಣದಲ್ಲಿ ಬಹು ಸಂತೋಷ ಉಂಟಾಯಿತು. ಅಪವಿತ್ರಾತ್ಮ ಅವರನ್ನು ಬಿಟ್ಟು ಹೋದಾಗ, ದೇವರು ಅವರಿಗೋಸ್ಕರ ಕೂಡಿಟ್ಟಿರುವ ಆಶೀರ್ವಾದಗಳು ಅವರ ಮೇಲೆ ಇಳಿದು ಬಂದಾಗ ಅವರು ಬಹಳವಾಗಿ ಸಂತೋಷಿಸಿದರು. ದೇವರು ನಿಮಗೋಸ್ಕರವೂ ಕೂಡ ಆಶೀರ್ವಾದಗಳನ್ನು ಕೂಡಿಟ್ಟಿದ್ದಾರೆ. ಅವು ನಿಮ್ಮ ಬಳಿಗೆ ಬರಬೇಕಾದರೂ, ನಿಮ್ಮ ಮೇಲೆ ಸುರಿಯಲ್ಪಡಬೇಕಾದರೂ. ಕೇಳಿ ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮನ್ನು ಕವಿದಿರುವಂತಹ ಆ ಅಪವಿತ್ರವಾದ ವಾತಾವರಣ ಬಿಟ್ಟೋಗ್ಬೇಕು. ಅಪವಿತ್ರವಾಗಿರುವ ಆ ಕತ್ತಲೆಯ ಮೇಘ ಬಿಟ್ಟೋಗ್ಬೇಕು. ಆ ಕತ್ತಲೆಯ ಮೇಘ, ಪಾಪವೆಂಬ ಮೇಘ ನಿಮ್ಮ ಮೇಲೆ ಕವಿದಿರುವವರೆಗೂ ನಿಮ್ಮ ಜೀವಿತದಲ್ಲಿ ದೇವರು ಮಾಡಲಿಚ್ಛಿಸುವ ಕಾರ್ಯಗಳಲ್ಲಿ ಯಾವುದೊಂದು ಕಾಣೋದಿಲ್ಲ. ಸೂರ್ಯನು ಇದ್ದಾನೆ, ಆದರೆ ಮೇಘ ಬಂದಾಗ ನಮಗೆ ಕಾಣಿಸುವುದಿಲ್ಲ. ದೇವರು ಇದ್ದಾರೆ. ದೇವರು ತನ್ನ ಆಶೀರ್ವಾದಗಳನ್ನು, ಆಶ್ಚರ್ಯ ಕಾರ್ಯಗಳನ್ನು ನಿಮ್ಮ ಜೀವಿತದಲ್ಲಿ ಮಾಡಬೇಕೆಂದು ಆಶಿಸುತ್ತಿದ್ದಾರೆ. ಆದರೆ ಅವು ನೀವು ನೋಡ್ಲಿಕ್ಕಾಗಲ್ಲ. ಯಾವಾಗ ಗೊತ್ತಾ? ಪಾಪವು ಎಂಬ ಮೇಘವು ನಿಮ್ಮ ಮನೆಯ ಮೇಲೆಯೂ, ನಿಮ್ಮ ಜೀವಿತದ ಮೇಲೆಯೂ, ನಿಮ್ಮ ಆತ್ಮಿಕತೆ ಮೇಲೆಯೂ, ನಿಮ್ಮ ಸೇವೆಯ ಮೇಲೆಯೂ, ನಿಮ್ಮ ಸಾಕ್ಷಿಯ ಮೇಲೆಯೂ ಪಾಪವು ಎಂಬ ಮೇಘವು ಕವಿದಿರುವಾಗ ದೇವರನ್ನು ನೋಡ್ಲಿಕ್ಕಾಗಲ್ಲ, ದೇವರ ಆಶೀರ್ವಾದಗಳನ್ನು ನೋಡ್ಲಿಕ್ಕಾಗಲ್ಲ. ಫಿಲಿಪ್ಪನು ಎಂಬ ಸುವಾರ್ತಿಕನು ಸಮಾರ್ಯ ಎಂಬ ಪಟ್ಟಣಕ್ಕೆ ಹೋಗಿ ಸುವಾರ್ತೆ ಪ್ರಕಟಿಸುತ್ತಾನೆ, ದೇವರು ಹೇಳಿದ ಪ್ರಕಾರವೇ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ದೇವರು ಮಾತು ಕೊಟ್ಟು ನೆರವೇರಿಸುವಾತನಾಗಿದ್ದಾರೆ. ನೀವು ಹೋಗಿ ವಾಕ್ಯವನ್ನು ಬೋಧಿಸಿರಿ. ಹಿಂದೆಯಲ್ಲಿ ನಾನಿದ್ದುಕೊಂಡು ನೀವು ಸಾರಿದ ವಾಕ್ಯವನ್ನು ಸೂಚಕ ಕಾರ್ಯಗಳ ಮೂಲಕ ನಾನು ಸ್ಥಿರಪಡಿಸುತ್ತೇನೆ. ಮೊದಲು ವಾಕ್ಯ ಬೋಧಿಸಬೇಕು. ಅದನ್ನೇ ಹೇಳ್ತಿದ್ದೇನೆ. ಯಾರೇ ಆಗಿರಬಹುದು, ಸುವಾರ್ತಿಕನಾಗಿರುವಂತಹ ಫಿಲಿಪ್ಪನು ಕೂಡ ವಾಕ್ಯವನ್ನೇ ಬೋಧಿಸಿದ, ಸುವಾರ್ತೆಯನ್ನು ಬೋಧಿಸಿದ. ಅವನು ಬೋಧಿಸಿರುವ ವಾಕ್ಯವನ್ನು ದೇವರು ಸೂಚಕ ಕಾರ್ಯಗಳ ಮೂಲಕ ದೃಢಪಡಿಸಿದರು. ಫಲಿತವಾಗಿ ಆ ಜನರ ಜೀವಿತದಲ್ಲಿರುವ ಅಪವಿತ್ರಾತ್ಮ ಅವರನ್ನು ಬಿಟ್ಟು ಹೋಗುವುದರಿಂದ ಅವರ ಜೀವಿತದಲ್ಲಿ ಸಂತೋಷ ಪ್ರಾಪ್ತವಾಯಿತು. ಅಲ್ಲಿಯವರೆಗೂ ವಿಚಾರದಲ್ಲಿಯೂ ವಿಷಾದದಲ್ಲಿಯೂ ಹಾಗೂ ಸೈತಾನನ ಬಿಗಿಯಾದ ಹಿಡಿತದಲ್ಲಿದ್ದವರೆಲ್ಲರೂ ಬಿಡುಗಡೆಯನ್ನು ಹೊಂದುತ್ತಾರೆ, ಆಗ ಸಂತೋಷಿಸುತ್ತಾರೆ. ಫಿಲಿಪ್ಪನ ಸೇವೆ ಹೂವಿನ ಹಾದಿಯಂತಹ ಸೇವೆಯಾಗಿತ್ತು. ಎಷ್ಟೋ ಅದ್ಭುತವಾಗಿ ಸಾಗುತ್ತಾ ಇತ್ತು, ಎಷ್ಟೋ ಆಶೀರ್ವಾದಕರವಾಗಿ ಸಾಗುತ್ತಾ ಇತ್ತು. ಪಟ್ಟಣ ಪಟ್ಟಣವೆಲ್ಲ ಕದಲಿಸಲ್ಪಡ್ತಾ ಇತ್ತು. ಸಾವಿರಾರು ಜನರ ನಡುವೆ ಸೇವೆ ಮಾಡ್ತಿದ್ದ. ಹಾಗೆ ಸೇವೆ ಮಾಡುತ್ತಾ ಪರಿಚರ್ಯ ಮಾಡುತ್ತಾ ಮುಂದಕ್ಕೆ ಸಾಗುತ್ತಿರುವಾಗ ಸಡನ್ ಆಗಿ ದೇವರ ದೂತನು, ಅಪೊಸ್ತಲರ ಕೃತ್ಯ 8ನೇ ಅಧ್ಯಾಯ 26ನೆಯ ವಚನ ನೋಡೋಣ ಬನ್ನಿ. ಕರ್ತನ ದೂತನು, ನೀನು ಎದ್ದು, ಏನಂತೆ, ನೀನು ಎದ್ದು ದಕ್ಷಿಣ ಕಡೆಗೆ ಯೆರೂಸಲೇಮಿನಿಂದ ಗಾಜಕ್ಕೆ ಹೋಗುವ ದಾರಿಯಲ್ಲಿ ಹೋಗು, ಅದು ಅಡವಿ ಎಂದು ಫಿಲಿಪ್ಪನಿಗೆ ಹೇಳಿದನು. ಅವನು ಪಡುತ್ತಿರುವ ಪ್ರಯಾಸಕ್ಕೆ ಪ್ರತಿಫಲ ನೋಡುತ್ತಿರುವ ಸಮಯದಲ್ಲಿ, ಅವನು ಮಾಡುತ್ತಿರುವ ಪ್ರಾರ್ಥನೆಗಳಿಗೆ ಉತ್ತರ ಬರುತ್ತಿರುವ ದಿನಮಾನಗಳಲ್ಲಿ, ಅವನು ಪ್ರಕಟಿಸುತ್ತಿರುವ ವಾಕ್ಯವು ಫಲಭರಿತವಾಗಿರುವಂತಹ ಇಲ್ಲವೇ ಫಲಭರಿತವಾಗಿರುವಂತಹ ದಿನದಲ್ಲಿ ಪಟ್ಟಣವೆಲ್ಲ ಕದಲಿಸಲ್ಪಟ್ಟು, ಪಟ್ಟಣವೆಲ್ಲ ಸಂತೋಷಪಟ್ಟು, ಪಟ್ಟಣವೆಲ್ಲವೂ ಕೂಡ ಫಿಲಿಪ್ಪನು ಮಾಡುತ್ತಿರುವ ಸೇವೆಯ ನಿಮಿತ್ತ ಪ್ರಭಾವ ಹೊಂದುತ್ತಿರುವ ದಿನಮಾನಗಳಲ್ಲಿ ಬಹಳಷ್ಟು ಜನರ ನಡುವೆ ಅದ್ಭುತವಾದ ಸೇವೆ ಫಿಲಿಪ್ಪನು ಮಾಡುತ್ತಿರುವಾಗ ಸಡನ್ನಾಗಿ ದೇವದೂತನು ಬಂದು ಹೇಳ್ತಾನೆ, ಫಿಲಿಪ್ಪನೇ, ಫಿಲಿಪ್ಪನೇ, ಏನಯ್ಯ, ಏನು ವಿಷಯ? ನೀನು ಎದ್ದೇಳು, ನೀನು ಎದ್ದೇಳು, ಎದ್ದು ಸಮಾರಿಯ ಪಟ್ಟಣವನ್ನು ನೀನು ಮಾಡುತ್ತಿರುವ ಈ ಅದ್ಭುತವಾದ ಸೇವೆಯನ್ನು, ಈ ಸಾವಿರಾರು ಜನರ ಮಧ್ಯದಲ್ಲಿ ನೀನು ಮಾಡುವ ಸೇವೆಯನ್ನು ಬಿಟ್ಟು ಬಿಡು. ಇದೇನು? ಎಷ್ಟೋ ಕಷ್ಟಪಟ್ಟು, ಎಷ್ಟೋ ಪ್ರಯಾಸಪಟ್ಟು, ಹಗಲಿರುಳು ಬೆವರು ಸುರಿಸಿ ಕಣ್ಣೀರಿನಿಂದ ಇಷ್ಟು ದಿನಗಳವರೆಗೂ ಈ ಸೇವೆ ಬೆಳೆಸುತ್ತಾ ಬಂದಿದ್ದೇನೆ. ನಾನು ಪಟ್ಟಿರುವ ಪ್ರಯಾಸಕ್ಕೆ ಪ್ರತಿಫಲ ನೋಡುತ್ತಿದ್ದೇನೆ. ನಾನು ಸುರಿಸಿರುವ ಕಣ್ಣೀರಿಗೆ ಆತ್ಮಗಳ ಸಂಪಾದನೆ ನೋಡ್ತಿದ್ದೇನೆ. ಪಟ್ಟಣವೆಲ್ಲ ಸಂತೋಷಿಸುತ್ತಿರುವಾಗ, ಸೇವೆ ವಿಸ್ತರಿಸುತ್ತಾ ಇರುವಾಗ, ಈಗ ಇಲ್ಲಿಂದ ಎದ್ದು ಹೊರಟು ಹೋಗು ಎಂದು ಯಾಕೆ ಹೇಳ್ತಾ ಇದ್ದಿ? ದಯವಿಟ್ಟು ಇನ್ನೊಂದು ಸಾರಿ ಆಲೋಚಿಸು. ಒಂದು ವೇಳೆ ಈ ದಿನಮಾನಗಳಲ್ಲಿರುವಂತಹ ಕೆಲವೊಂದು ಜನ ಸೇವಕರು, ಎಲ್ಲರೂ ಹಾಗಿಲ್ಲದಿದ್ದರೂ ಕೂಡ ಕೆಲವೊಂದು ಜನ ಸೇವಕರು ಹೀಗೆ ಹೇಳ್ತಾರೇನೋ, ಏನಿದು ದೇವರೇ, ನನಗೆ ಈ ಪ್ರಾಂತಕ್ಕೆ ತಂದ್ರಿ, ಈ ಪಟ್ಟಣಕ್ಕೆ ಕರೆತಂದ್ರಿ, 10 ವರ್ಷ 20 ವರ್ಷಗಳಿಂದ ಸೇವೆ ಮಾಡುತ್ತಾ ಬಂದಿದ್ದೇನೆ, ಅದ್ಭುತವಾದ ಸೇವೆ ಇದೆ, ಅದ್ಭುತವಾದ ಸಭಾ ಸೇವೆ ಇದೆ, ಅದ್ಭುತವಾದ ಸಭೆ ಇದೆ, ಸಡನ್ನಾಗಿ ಇಲ್ಲಿಂದ ಎದ್ದು ನನ್ನನ್ನು ಹೊರಟು ಹೋಗು ಅಂತ ಯಾಕೆ ಹೇಳ್ತೀರಿ? ಮೊನ್ನೆಯೇ ಸ್ವಂತವಾಗಿ ಮನೆ ಕೊಂಡ್ಕೊಂಡೆ, ನನ್ನ ಮಕ್ಕಳು ಒಳ್ಳೆ ಸ್ಕೂಲ್ನಲ್ಲಿ ಇಲ್ಲವೇ ಕಾಲೇಜಿನಲ್ಲಿ ಓದುತ್ತಾ ಇದ್ದಾರೆ, ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಆಗಿದೆ ದೇವರೇ, ಫೀಸ್ ಕೂಡ 50% ಕಡಿಮೆ ಮಾಡಿ ತಕ್ಕೊಂಡಿದ್ದಾರೆ, ಒಂದು ಕಾಲದಲ್ಲಿ ಆರ್ಥಿಕ ಕಷ್ಟ ಹಾದು ಹೋದೆ, ಹಸುವೆ ಹಾದು ಹೋದೆ, ಆದರೆ ಈಗ ಸ್ವಲ್ಪ ತಕ್ಕ ವಸತಿ ಹೊಂದಿ ಸೇವೆ ಮಾಡ್ತಿದ್ದೇನೆ, ಎಲ್ಲವೂ ಚೆನ್ನಾಗಿದೆ, ಸೆಟ್ಲಾಯಿತು ನನ್ನ ಜೀವಿತ ಅಂದುಕೊಳ್ತಿರುವ ಸಮಯದಲ್ಲಿ ಸಡನ್ ಆಗಿ ಇದೇನು ದೇವರೇ ಇಲ್ಲಿಂದ ಹೋಗನ್ನುತ್ತಾ ಇದ್ದೀರಿ ಎಂದು ಹೀಗೆ ದೇವರಿಗೆ ಪ್ರಶ್ನಿಸುವ ಅವಕಾಶ ಇದೆಯೇನೋ? ಬಹಳಷ್ಟು ಜನ ಹಳ್ಳಿಗಳನ್ನು ಬಿಟ್ಟು ಪಟ್ಟಣಕ್ಕೆ ಬರಬೇಕೆಂದು ಆಶಿಸುತ್ತಾರೆ. ಪಟ್ಟಣದಲ್ಲಿ ಸೇವೆ ಅದ್ಭುತವಾಗಿ ಮಾಡಬಹುದು ಎಂದು ಕೋರಿಕೊಳ್ತಾರೆ. ಆದರೆ ಸಮಾರ್ಯ ಪಟ್ಟಣದಲ್ಲಿ ಸೇವೆ ಮಾಡುತ್ತಿರುವಂತಹ ಫಿಲಿಪ್ಪನನ್ನು ದೇವರ ದೂತನು ನೋಡಿ ಹೇಳ್ತಾನೆ, ಪಟ್ಟಣದಲ್ಲಿ ನೀನು ಮಾಡುತ್ತಿರುವ ಸೇವೆಯನ್ನು ಬಿಟ್ಟು ಬಿಟ್ಟು ಅಡವಿಯೊಳಗೆ ಹೋಗು, ಅರಣ್ಯದೊಳಗೆ ಹೋಗು. ಏನ್ ಮಾತಾಡ್ತಾ ಇದ್ದೀ ನೀನು? ಮಾಡ್ತಿರುವ ಈ ಅದ್ಭುತವಾದ ಸೇವೆಯನ್ನು ಬಿಟ್ಟು ಅರಣ್ಯದೊಳಗೆ ಹೋಗಿ ಏನ್ ಮಾಡಬೇಕು ಅಲ್ಲಿ? ನೀನು ನೋಡ್ತಾ ಇದೆಯಲ್ಲವೇ ಎಷ್ಟು ಅದ್ಭುತವಾದ ಸೇವೆ ನಡೆಯುತ್ತಿದೆ ಎಂದು. ಅಂತಹ ನನ್ನನ್ನು ಇಲ್ಲಿಂದ ಹೋಗನ್ನುತ್ತಾ ಇದ್ದೀ, ಇದು ನ್ಯಾಯವೋ ಎಂದು ಪ್ರಶ್ನಿಸಿರಬೇಕಲ್ಲವೇ? ಎಸ್. ಆದರೆ ಅದ್ಭುತನಾದ ಈ ಫಿಲಿಪ್ಪನು ತನ್ನ ಜೀವಿತ ಸೆಟಲ್ ಆಗುವುದಕ್ಕಾಗಿ ಸೇವೆ ಮಾಡಲಿಲ್ಲ ಪ್ರಿಯರೇ. ತನ್ನ ಕುಟುಂಬ ಸ್ಥಿರಗೊಳ್ಳಬೇಕು ಎಂಬುದಾಗಿ ಬೈಬಲ್ ಹಿಡಿದುಕೊಳ್ಳಲಿಲ್ಲ ಪ್ರಿಯರೇ. ತನ್ನ ಹೆಂಡತಿಯನ್ನು ಮಕ್ಕಳನ್ನು ಪೋಷಿಸಿಕೊಳ್ಳುವುದಕ್ಕಾಗಿ ಅವನು ಪ್ರಸಂಗಗಳನ್ನು ಮಾಡಲು ಶುರು ಮಾಡಲಿಲ್ಲ ಪ್ರಿಯರೇ. ಅವನು ಸೇವೆ ಮಾಡಲು ಪ್ರಾರಂಭಿಸಿರೋದು ತನ್ನ ಜೀವನೋಪಾಯಕ್ಕಾಗಿ ಅಲ್ಲ ಪ್ರಿಯರೇ. ಏನಿದು ದೇವರೇ ಸೆಟ್ಲಾದ ನಂತರ, ಏನಿದು ದೇವರೇ ನಾನು ನನ್ನ ಕುಟುಂಬ ಮಕ್ಕಳು ಎಲ್ಲರೂ ಸೆಟ್ಲಾದ ನಂತರ ಈಗ ಯಾಕೆ ಹೋಗುವ ಅನ್ನುತ್ತಾ ಇದ್ದೀರಿ ದೇವರೇ? ಎಸ್, ಬಹಳಷ್ಟು ಜನರಿಗೆ ಕ್ರಿಸ್ತನ ಕುರಿತಾದ ಬೋಧನೆ ಅವರಿಗೆ ಅವರ ಜೀವಿತದಲ್ಲಿ ಸೆಟಲ್ ಮಾಡುವುದಕ್ಕಾಗಿ, ಅವರ ಕುಟುಂಬ ಸೆಟಲ್ ಮಾಡುವುದಕ್ಕಾಗಿ, ಅವರ ಮಕ್ಕಳನ್ನು ಸೆಟಲ್ ಮಾಡುವುದಕ್ಕಾಗಿ ಆಧಾರವಾಗಿ ತೆಗೆದುಕೊಳ್ತಾರೆ. ಎಸ್, ಕೆಲಸಗಾರನು ಕೂಲಿಗೆ ಯೋಗ್ಯನೇ, ಹೌದು, ನಾನು ಅಲ್ಲಗಳೆಯುತ್ತಿಲ್ಲ. ಈ ದಿನ ದೇವರಿಗೆ ಬೇಕಾದದ್ದು ದೇವರ ಚಿತ್ತಾನುಸಾರವಾಗಿ ಸೇವೆ ಮಾಡುವಂಥವರು, ದೇವರ ಚಿತ್ತಾನುಸಾರವಾಗಿ ನಡೆಯುವಂತಹ ಸೇವಕರು ಬೇಕಾಗಿದ್ದಾರೆ. ದೇವದೂತರು ಏನ್ ಮಾಡ್ತಾರೆ? ನಡೆಸುತ್ತಾರೆ, ಸೇವಕರನ್ನು ನಡೆಸುತ್ತಾರೆ. ಅದನ್ನೇ ನಾವು ನೋಡುತ್ತೇವೆ. ಇಲ್ಲಿ ಪಟ್ಟಣದಲ್ಲಿ ಸೇವೆ ಮಾಡುತ್ತಿರುವಂತಹ ಸಮರ್ಯ ಪಟ್ಟಣದಲ್ಲಿ ಸೇವೆ ಮಾಡುತ್ತಿರುವ ಫಿಲಿಪ್ಪನನ್ನು ಅರಣ್ಯದೊಳಗೆ ನಡೆಸುತ್ತಾ ಇದ್ದಾನೆ ದೇವರ ದೂತನು. ಅದಕ್ಕಾಗಿ ಫಿಲಿಪ್ಪನು ಸಿದ್ಧನಾಗಿದ್ದ. ದಯವಿಟ್ಟು ಪ್ರಿಯರೇ ಗಮನ ಕೊಟ್ಟು ಕೇಳಿ. ನಾನು ಹೈದರಾಬಾದ್ಗೆ ಬರಬೇಕೆಂದು ಎಂದೂ ಆಶಿಸಲಿಲ್ಲ. ಪಟ್ಟಣದಲ್ಲಿ ಸೇವೆ ಮಾಡಬೇಕೆಂದು ಯಾವತ್ತೂ ಕೋರಿಕೊಳ್ಳಲಿಲ್ಲ. ಒಂದು ದೊಡ್ಡ ಸಭೆಗೆ ಸಭಾಪಾಲಕನಾಗಬೇಕೆಂದು ಯಾವತ್ತೂ ಪ್ರಾರ್ಥಿಸಲಿಲ್ಲ. Not even once. ಲಕ್ಷಾಂತರ ಜನರ ಮುಂದೆ ನಿಂತು ವಾಕ್ಯ ಸಾರಬೇಕು ದೇವರೇ, ಆ ದಿನ ನನಗೆ ಯಾವಾಗ ಬರುತ್ತೆ ಎಂದು ಒಂದು ದಿನವೂ ಕೇಳಲಿಲ್ಲ ನಾನು. ಒಬ್ಬ ಸ್ಟೂಡೆಂಟ್ ಆಗಿರುವಾಗ ನಾನು ತೆಗೆದುಕೊಂಡ ನಿರ್ಣಯ ಏನು ಗೊತ್ತಾ ಪ್ರಿಯರೇ? ಪಟ್ಟಣಕ್ಕೆ ಅತ್ಯಂತ ದೂರವಾಗಿ ಎಲ್ಲಿ ಸುವಾರ್ತೆ ತಲುಪುತ್ತಾ ಇಲ್ಲವೋ, ಯಾವ ಸ್ಥಳಕ್ಕೆ ಹೋಗಿ ಸುವಾರ್ತೆ ಪ್ರಕಟಿಸುವುದಕ್ಕಾಗಿ ಸುವಾರ್ತಿಕರು ಭಯಪಡುತ್ತಾರೋ, ಎಲ್ಲಿ ಬಹಳ ಪ್ರಮಾದಕರವಾದಂತಹ ಪ್ರಾಂತ್ಯವಾಗಲಿ ಪರಿಚರ್ಯವಾಗಲಿ ಇದೆಯೋ ಅಲ್ಲಿಗೆ ಕಳಿಸಿಕೊಡು ದೇವರೇ ಎಂಬುದಾಗಿ ನಾನು ದೇವರಿಗೆ ಪ್ರಾರ್ಥಿಸುತ್ತಾ ಇದ್ದೆ.
ಪ್ರತಿ ರಾತ್ರಿ ಅಳುತ್ತಾ ಇದ್ದೆ, ದೇವರೇ, ನಮ್ಮ ದೇಶದಲ್ಲಿ ಎಲ್ಲಿ ಸುವಾರ್ತೆ ಸಾರುವುದು ಬಹಳ ಪ್ರಮಾದಕರವಾಗಿದೆಯೋ ಅಲ್ಲಿಗೆ ನನ್ನನ್ನು ಕಳಿಸು ದೇವರೇ. ಯಾವ ಸ್ಥಳಕ್ಕೆ ವಾಕ್ಯ ಸಾರುವುದಕ್ಕಾಗಿ ಹೋಗುವಂಥದ್ದು ಪ್ರಮಾದಕರವಾದದ್ದು ಎಂಬುದಾಗಿ ತೋಚುತ್ತದೋ ಆ ಪ್ರಾಂತ್ಯಕ್ಕೆ ನನ್ನನ್ನು ಕಳಿಸಿ ಅಲ್ಲಿ ಸೇವೆ ಮಾಡಿಸು ದೇವರೇ. ಬದುಕುವುದೆಂದರೆ ಕ್ರಿಸ್ತನೇ, ಸಾಯುವುದು ಲಾಭವೇ, ನಾನು ಅಂತಹ ಸ್ಥಳಕ್ಕೆ ಹೋಗಿ ಸೇವೆ ಮಾಡ್ತೇನೆ ದೇವರೇ ಎಂಬುದಾಗಿ ಹೀಗೆ ಇಂತಹ ಪ್ರಾರ್ಥನೆ ಮಾಡಿದೆ. ಅರಣ್ಯದೊಳಗೆ ಹೋಗಿ, ಗುಡ್ಡ ಬೆಟ್ಟಗಳ ಮಧ್ಯದಲ್ಲಿ ಹೋಗಿ, ಬುಡಕಟ್ಟು ಜನರು ಅವರಿಗೆ ಸೃಷ್ಟಿಸಿದ ದೇವರು ಯಾರೆಂದು ಗೊತ್ತಿಲ್ಲದೆ ನಶಿಸಿ ಹೋಗುತ್ತಿರುವಾಗ ಅವರ ಮಧ್ಯದಲ್ಲಿ ಹೋಗಿ ಸೇವೆ ಮಾಡಬೇಕು ಎನ್ನುವುದು ನನ್ನ ಆಸೆ. ಈ ದಿನ ಸತೀಶ್ ಕುಮಾರಾದ ನಾನು ಇಲ್ಲಿ ನಿಂತ್ಕೊಂಡು ವಾಕ್ಯ ಸಾರುವುದನ್ನು ನೀವು ನೋಡ್ತಾ ಇದ್ದೀರಿ. ಆದರೆ ನೀವು 1990, 91, 92, 93, 94, 95, 96, 97, 98, 99 ಹೀಗೆ ನನ್ನ ಸೇವೆಯ 10 ವರ್ಷಗಳ ಬಗ್ಗೆ ನೋಡುವುದಾದರೆ ಅಡವಿಯ ಪ್ರಾಂತ್ಯಕ್ಕೆ ಹೋಗಿ ಸೇವೆ ಮಾಡಿದ್ದೇನೆ. ಬೆಟ್ಟ ಪ್ರದೇಶ ಹತ್ತು ಹೋದೆ, ತಗ್ಗು ಪ್ರದೇಶಕ್ಕಿಳಿದು ಹೋದೆ, ಅಲ್ಲೆಲ್ಲ ವಾಕ್ಯ ಸಾರಿದೆ. ಸುವಾರ್ತೆಯನ್ನು ಸಾರದ ಗ್ರಾಮಗಳಿಗೆ ಹೋಗಿ, ಅಂದರೆ ಸುವಾರ್ತಿಕರನ್ನು ಆ ಗ್ರಾಮಗಳಿಗೆ ಬರಗೊಡಿಸಲ್ಲ, ಹೋದರೆ ಒದೆಯುತ್ತಾರೆ ಎನ್ನುವಂತಹ ಗ್ರಾಮಗಳಿಗೆ ಹೋದೆ. ಬೇಕಂತ ಬಯಸಿ ಅಲ್ಲಿಗೆ ಹೋಗಿ ವಾಕ್ಯವನ್ನು ಸಾರಿದ್ದೇನೆ, ಸುವಾರ್ತೆಯನ್ನು ಪ್ರಕಟಿಸಿದ್ದೇನೆ. ನನಗಿರುವ ಆಸೆ ಏನು ಗೊತ್ತಾ? ನಶಿಸಿ ಹೋಗುವ ಆತ್ಮಗಳಿಗೆ ಸುವಾರ್ತೆ ತಲುಪಬೇಕು. ಇದೇ ಉದ್ದೇಶದಿಂದಲೇ ಒಬ್ಬ ಸ್ಟೂಡೆಂಟ್ ಆಗಿದ್ದಾಗ ಮಾಂಸ ಸಾರಿದ್ರು, ಚಿಕನ್ ಇದ್ರು, ಮಟನ್ ಇದ್ರು, ಬೀಫ್ ಇದ್ರು, ಫಿಶ್ ಇದ್ರು, ಎಗ್ ಇದ್ರು, ನನ್ನ ಕಣ್ಮುಂದೆ ನನ್ನ ಫ್ರೆಂಡ್ಸ್ ಎಲ್ಲ ಎಲ್ಲವನ್ನು ಚೆನ್ನಾಗಿ ಬಡಿಸಿಕೊಂಡು ತಿನ್ನುತ್ತಿರುವಾಗ ನನಗೇನಾದರೂ ದೇವರ ಅಡುವಿಗೆ ಕರೆದೊಯ್ದ್ರೆ ಅಲ್ಲಿ ನನಗೆ ಚಿಕನ್ ಮಟನ್ ಆಗಲಿ, ಈ ವೆರೈಟೀಸ್ ಫುಡ್ ನನಗೇನು ಅಲ್ಲಿ ಸಿಗಲ್ಲ. ಹಾಗಾಗಿ ನಾಳಿನ ದಿನದಲ್ಲಿ ನಾನು ಈ ರುಚಿಕರವಾದ ಆಹಾರ ಸಿಗಲಾರದಕ್ಕಾಗಿ ಎಲ್ಲಿ ಸೇವೆ ಬಿಟ್ಟು ಬರ್ತೇನೆ ಎಂಬ ಆಲೋಚನೆಯುಳ್ಳವನಾಗಿ ಒಬ್ಬ ಸ್ಟೂಡೆಂಟ್ ಆಗಿ ನನ್ನ ಊಟದ ತಟ್ಟೆಯಲ್ಲಿ ನೀರು ಹೊಯ್ದುಕೊಂಡು ಆ ನೀರಿನೊಂದಿಗೆ ಅನ್ನವನ್ನು ಬೆರೆಸಿಕೊಂಡು ಬಹಳ ಕಾಲ ಹಾಗೆಯೇ ತಿಂದೆ. ಅಂದಿನಿಂದ ಇಂದಿನವರೆಗೂ ನನಗೆ ರುಚಿಕರವಾದ ಭೋಜನ ಯಾವುದೆಂದು ಗೊತ್ತಿಲ್ಲ. ಈ ಊಟ ನನಗೆ ಬಹಳ ಇಷ್ಟ, ಈ ಕರಿ ಅಂದರೆ ಬಹಳ ಇಷ್ಟ, ಇದು ನನಗೆ ಬಹಳ ಇಷ್ಟ ಅಂತ ಏನೂ ಇಲ್ಲ. ಅವಾಗವಾಗ ನಾನು ಹೇಳ್ತಿರ್ತೇನೆ, ನನಗೆ ವಿವಾಹವಾಗಿ 20 years ದಾಟಿವೆ, ಇದುವರೆಗೂ ನನ್ನ ಹೆಂಡತಿಗೆ ಗೊತ್ತಿಲ್ಲ ನನಗಿಷ್ಟವಾದ ಕರಿ ಯಾವುದೆಂದು. ಕಾರಣವೇನೆಂದರೆ there is nothing as such. ನನ್ನ ಮಕ್ಕಳಿಗೆ ಬಿರಿಯಾನಿ ತಂದು ಕೊಟ್ಟಾಗ ಅವರು ಸಂತೋಷದಿಂದ ತಿನ್ನುತ್ತಿರುವಾಗ ಅವರನ್ನು ನೋಡಿ ಆಶ್ಚರ್ಯಗೊಳ್ತೇನೆ. ಯಾಕೆಂದರೆ ಏನಿದೆ ಅದರಲ್ಲಿ ಅಷ್ಟೊಂದು ಟೇಸ್ಟು? ಈ ದಿನಕ್ಕೂ ಕೂಡ ನನಗೆ ಗೊತ್ತಿಲ್ಲ. ಹೀಗೆ ಹೇಳ್ತಾ ಬಡಾಯಿ ಕೊಚ್ಕೊಳ್ತಾ ಇಲ್ಲ ಪ್ರಿಯರೇ. ಸತೀಶ್ ಕುಮಾರ್ ಎಂಬ ನಾನು ಒಂದು ಕಾಲದಲ್ಲಿ ಬೆಟ್ಟ ಗುಡ್ಡಗಳ ಮಧ್ಯದಲ್ಲಿ ಸೇವೆ ಮಾಡಲು ಬಯಸಿ ಬುಡಕಟ್ಟು ಜನರ ಬಳಿಗೆ ಹೋದೆ. ಅವರ ಮಧ್ಯದಲ್ಲಿ ತಿರುಗಾಡಿದೆ, ಸೇವೆ ಮಾಡುವ ಪ್ರಯತ್ನ ಮಾಡಿದೆ. ಅಂತಹ ಸಮಯದಲ್ಲಿ ದೇವರು ಇಂತಹ ಸೇವೆಯನ್ನು ಕೊಡುತ್ತಿರುವಾಗ calvary temple ಅನ್ನು ಪ್ರಾರಂಭಿಸು, calvary ಸೇವೆಯನ್ನು ಪ್ರಾರಂಭಿಸು ಎಂದು ಹೇಳಿ ದೇವರು ಹೈದರಾಬಾದ್ಗೆ ಕರೆತರುತ್ತಿರುವಾಗ ಎಷ್ಟು ಅತ್ತಿದ್ದೇನೆ ಗೊತ್ತಾ? ಹಳ್ಳಿ ಊರಲ್ಲಿ ಸೇವೆ ಮಾಡಬೇಕೆಂದು ಆಶಿಸುತ್ತಿದ್ದರೆ ಬೆಟ್ಟ ಗುಡ್ಡಗಳಲ್ಲಿ ತಿರುಗಾಡಿ ಪ್ರಯಾಸಪಟ್ಟು ಸೇವೆ ಮಾಡಬೇಕೆಂದು ಕೋರಿಕೊಂಡರೆ, ನಾನು ನನ್ನ ಬಾಯಿಯನ್ನು ಪೂರ್ತಿ ಹತೋಟಿಯಲ್ಲಿಟ್ಕೊಂಡ್ರೂ ಸಹ ಹಾಗೆಯೇ ಒಳ್ಳೆ ಹಾಸಿಗೆ, ಬೆಡ್ಡು, ಬೆಡ್ಶೀಟು, ಮಂಚ ಇದ್ದಾಗಿಯೂ ಒಂದು ವೇಳೆ ಅಡವಿಗೆ ಹೋಗಿ ಸೇವೆ ಮಾಡುವಾಗ ಅಲ್ಲಿ ಮಂಚ, ಬೆಡ್ಡು, ಬೆಡ್ಶೀಟ್ ಇರುತ್ತೆ ಏನು. ಹಾಗಾಗಿ ನಾನು ಸುಖಕ್ಕೆ ಮಾರಾಟವಾಗಬಾರ್ದಂದುಕೊಂಡು ನೆಲದ ಮೇಲೆಯೇ ಮಲಗುತ್ತಿದ್ದೆ, ಬೆಡ್ಶೀಟ್ ಇಲ್ಲದೆ ಮಲಗುತ್ತಿದ್ದೆ, ತಲೆದಿಂಬಿಲ್ಲದೆ ಮಲಗುತ್ತಿದ್ದೆ. ಕೆಲವು ಸಾರಿ ಏನಾದರೂ ನನ್ನ ತಂದೆ ಬಂದು ಏನಾದರೂ ನೋಡುವುದಾದರೆ ವಿಚಿತ್ರವಾಗಿ ಭಾವಿಸುತ್ತಾ ಇದ್ರು, ಏನಾಗಿದೆ ನಮ್ಮ ಮಗನಿಗೆ, ಪಕ್ಕದಲ್ಲಿಯೇ ಬೆಡ್ಶೀಟ್ ಇದೆ, ಹಾಸಿಗೆ ಇದೆ, ದಿಂಬ ಇದೆ, ಎಲ್ಲವೂ ಇದೆ, ಹುಚ್ಚಿನಂತೆ ಅದರ ಪಕ್ಕದಲ್ಲಿ ನೆಲದ ಮೇಲೆ ಯಾಕೆ ಮಲಗಿದ್ದಾನೆ ಹೇಳ್ತಿದ್ದಿರು ನನಗೆ. ಏನಿದು ಮಗನೇ, ಯಾಕೆ ನೀನು ನೆಲದ ಮೇಲೆ ಮಲಗುತ್ತಾ ಇದ್ದಿ? ಚೆನ್ನಾಗಿ ಒಂದು ಹಾಸಿಗೆ ಇದ್ದಾಗ, ಒಳ್ಳೆ ವಸತಿ ಇದ್ದಾಗ ಯಾಕೆ ನೆಲದ ಮೇಲೆ ಮಲಗುತ್ತಾ ಇದೆ ಗೊತ್ತಾ? ಅಡವಿ ಬೆಟ್ಟಗಳಲ್ಲಿ ಹೋದಾಗ ಇಂತಹ ಹಾಸಿಗೆ, ಈ ಮಂಚಗಳೇನಾದರೂ ಇರುತ್ತವೋ? ಸೊ ನನ್ನ ಶರೀರವನ್ನು ಜಜ್ಜಿಕೊಳ್ಳುತ್ತಾ ಇದ್ದೆ. ಚಳಿಯಲ್ಲಿ ಸೇವೆ ಮಾಡಬೇಕಾದಾಗ ಒಳ್ಳೆ ಸ್ವೆಟರ್ ಹೊದ್ದುಕೊಂಡು, ಒಳ್ಳೆ ಬೆಡ್ಶೀಟ್ ಹೊದ್ದುಕೊಂಡು, ಒಳ್ಳೆ ರಗ್ ಹೊದ್ದುಕೊಂಡು ಒಬ್ಬ ಸ್ಟೂಡೆಂಟ್ ಆಗಿರುತ್ತಾ ಇದ್ದೆ. ಆದರೆ ಈ ಚಳಿಯಲ್ಲಿ ಹೋಗಿ ಸೇವೆ ಮಾಡಬೇಕಾದಾಗ ಈ ರಗ್ಗು ಸ್ವೆಟರ್ಗಳು ಎಲ್ಲಿ ದೊರಕುತ್ತವೆ ಎಂದು ಯೋಚಿಸಿ ಬೇಕಂತಲೇ ಚಳಿಗಾಲ ಬಂದಾಗ ಒಬ್ಬಂಟಿಗನಾಗಿ ನಮ್ಮ ಕಾಲೇಜಿನಲ್ಲಿ ಚಳಿಯಲ್ಲಿ ಮಂಜಿನಲ್ಲಿ ಒದ್ದೆ ಆಗುತ್ತಾ ಬೇಕಂತ ಮೈಮೇಲಿರುವ ಅಂಗಿಯನ್ನು ಕೂಡ ತೆಗೆದುಹಾಕಿ ಒದ್ದೆ ಆಗುತ್ತಾ ನಡುಗುತ್ತಾ ಪ್ರಾರ್ಥನೆ ಮಾಡ್ತಿದ್ದೆ. ಯಾಕೆ ಈ ವಿಷಯವೆಲ್ಲ ಹೇಳ್ತಾ ಇದ್ದೇನೆ ಗೊತ್ತಾ ಪ್ರಿಯರೇ? ಫಿಲಿಪ್ಪನಿಗೆ ದೇವರು ಹೋಗೋಣ ಬಾ ಅರಣ್ಯದೊಳಗೆ ಎಂದು ಹೇಳಿದಾಗ ಫಿಲಿಪ್ಪನು ಮನಪೂರ್ವಕವಾಗಿ ಹೊರಟು ಹೋದ. ಪ್ರಶ್ನಿಸಲಿಲ್ಲ, ಕ್ವಶನ್ಸೂ ಮಾಡಲಿಲ್ಲ. ಅಂತಹ ಸೇವೆಯೇ ಮಾಡಲು ಇಚ್ಛಿಸಿದೆ. ಅದಕ್ಕೋಸ್ಕರವೇ ನನ್ನನ್ನು ಸಿದ್ಧಪಡಿಸಿಕೊಂಡೆ. ಆದರೆ ದೇವರು ಮಾಡಿದ್ದೇನೆಂದರೆ ಹಳ್ಳಿಯೂರಿನಲ್ಲಾಗಲಿ ಬೆಟ್ಟ ಗುಡ್ಡಗಳಲ್ಲಿ ಸೇವೆ ಮಾಡಬೇಕೆಂದು ನನ್ನ ಶರೀರವನ್ನು ಜಜ್ಜಿಕೊಂಡ ನಂತರ, ಸಿದ್ಧಗೊಂಡ ನಂತರ, ದೇವರೇ ನಾನು ರೆಡಿ, ತಿಂಡಿಗಾಗಿ ತವಕಿಸೋದಿಲ್ಲ, ಶರೀರ ಸುಖಕ್ಕೋಸ್ಕರ ಸೇವೆಯನ್ನು ಪಣವಾಗಿಡಲ್ಲ, ನೀನು ಯಾವುದೇ ಪ್ರಾಂತ್ಯಕ್ಕಾದರೂ ಕಳಿಸು, ಅದಕ್ಕೆ ನನ್ನ ಶರೀರ ಸಿದ್ಧವಾಗಿದೆ ಎಂದು ನಾನು ಸಿದ್ಧಗೊಳ್ಳುತ್ತಿರುವ ಸಮಯದಲ್ಲಿ ದೇವರು ಹೈದರಾಬಾದ್ಗೆ ಹೋಗೋಣ ಬಾ ಎಂದು ಹೇಳಿ ಕರೆತಂದರು. ಹಾಗೆ ನಾನು ಬರುತ್ತಿರುವಾಗ ಪ್ರಯಾಣ ಮಾಡುತ್ತಿರುವಷ್ಟು ಕಾಲ ಅಳುತ್ತಲೇ ಇದ್ದೆ. ಹಳ್ಳಿ ಊರಿಗೆ ಹೋಗಬೇಕೆಂದು, ಅಡವಿ ಬೆಟ್ಟ ಗುಡ್ಡಗಳಲ್ಲಿ ನಾನು ಸೇವೆ ಮಾಡಬೇಕೆಂದು ಬಯಸಿದರೆ ದೇವರೇ ಯಾಕೆ ಪಟ್ಟಣಕ್ಕೆ ಹೋಯ್ತಾ ಇದ್ದೀರಿ ಎಂದು ಎಷ್ಟೋ ಅತ್ತೆ. ದಯವಿಟ್ಟು ಗಮನಿಸಿ ಪ್ರಿಯರೇ, ಸತೀಶ್ ಕುಮಾರ್ ಆದ ನಾನು ಎಲ್ಲೇ ಸೇವೆ ಪ್ರಾರಂಭಿಸಿದರೂ ಕೂಡ ಅದರಲ್ಲಿ ಸ್ವಲಾಭ ಎನ್ನುವಂಥದ್ದು ಇರೋದೇ ಇಲ್ಲ, ಸ್ವಾರ್ಥತೆ ಅಂತೂ ಇರೋದೇ ಇಲ್ಲ. ಪಟ್ಟಣದಲ್ಲಿ ಸೇವೆ ಪ್ರಾರಂಭಿಸುವಂಥದ್ದು ಸತೀಶ್ ಕುಮಾರ್ ಆದ ನನ್ನ ಇಷ್ಟ ಇರಲೇ ಇಲ್ಲ. ಹೈದರಾಬಾದ್ನಲ್ಲಿ ಸೇವೆ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಎಷ್ಟೋ ಅತ್ತಿದ್ದೇನೆ, ದೇವರ ಮೇಲೆ ಮುನಿಸಿದ್ದೇನೆ. ನಿಮಗೆ ಗೊತ್ತಾ, ಹೈದರಾಬಾದ್ ಬಂದ ಮೊದಲ ತಿಂಗಳಲ್ಲಿ ನಾನು ಬೈಬಲೇ ಓದಲಿಲ್ಲ, ಪ್ರಾರ್ಥನೆ ಮಾಡಲು ಮೊಳಕಾಲೂರಲಿಲ್ಲ. ಯಾಕೆಂದರೆ ದೇವರ ಮೇಲೆಯೇ ಮುನಿಸಿದೆ ನಾನು. ಬೆಟ್ಟ ಕಾಡು ಗುಡ್ಡಗಳ ಮಧ್ಯದಲ್ಲಿ ಹೋಗಿ ಅಲ್ಲಿನ ಜನರಿಗೆ ಸುವಾರ್ತೆ ಪ್ರಕಟಿಸಬೇಕೆಂದು ಇಷ್ಟೊಂದು ನನ್ನ ಶರೀರವನ್ನು ನಾನು ಜಜ್ಜಿಕೊಂಡರೆ ನನ್ನನ್ನು ಯಾಕೆ ಪಟ್ಟಣಕ್ಕೆ ಕರೆದೊಯ್ತಾ ಇದ್ದೀರಿ ಎಂದು ಹೀಗೆ ದೇವರ ಮೇಲೆ ಮುನಿಸಿದವನಾಗಿ ಪ್ರಾರ್ಥನೆ ಮಾಡಲಿಲ್ಲ, ಬೈಬಲನ್ನು ಓದಲಿಲ್ಲ ಒಂದು ತಿಂಗಳಿನವರೆಗೂ.
ಆದರೆ ದೇವರು ಯಾಕೆ ನನಗೆ ಪಟ್ಟಣಕ್ಕೆ ಕರೆತಂದಿದ್ದಾರೆಂದು ಇಗೋ ಈಗ ನೋಡ್ತಿದ್ದೇನೆ. ಎಂತಹ ಅದ್ಭುತವಾದ ಸೇವೆ! ಒಂದು ವೇಳೆ ನಾನು ಒಂದು ಗ್ರಾಮಕ್ಕಾಗಲಿ, ಇಲ್ಲವೇ ಒಂದು ಹಳ್ಳಿಗಾಗಲಿ, ಇಲ್ಲವೇ ಒಂದು ಊರಿಗಾಗಲಿ, ಇಲ್ಲವೇ ಆ ಗುಡ್ಡ ಪ್ರದೇಶಗಳಲ್ಲಿರುವ ಒಂದು 100 ಜನರಿಗೆ ಸೇವೆ ಮಾಡ್ತಿದ್ದೇನೇನೋ, ಹಾಗೆ ಆ 100 ಜನರಿಗೆ ಸೇವೆ ಮಾಡಿ ನನ್ನ ಸೇವೆ ಮುಗಿಸುತ್ತಿದ್ದೇನೇನೋ. ಆದರೆ ದೇವರು ಒಬ್ಬೊಬ್ಬರ ವಿಷಯದಲ್ಲಿ ಒಂದೊಂದು ಪ್ರಣಾಳಿಕೆಯನ್ನು ಹಾಕಿಕೊಂಡಿದ್ದಾರೆ. ಆ ಗುಡ್ಡ ಪ್ರದೇಶಗಳಿಗೆ ಹೋಗಿ ಸೇವೆ ಮಾಡಲು ಆಶಿಸುತ್ತಿರುವ ನನ್ನನ್ನು ಇಗೋ ಇಲ್ಲಿಗೆ ಕರೆತಂದ್ರು. ಅದು ಆತನ ಪ್ರಣಾಳಿಕೆ. ನಾನು ಆಶಿಸಿದ್ದೂ ಅಲ್ಲ, ನಾನು ಊಹಿಸಿದ್ದೂ ಅಲ್ಲ, ನಾನು ಬೇಡಿಕೊಂಡದ್ದೂ ಅಲ್ಲ. ಅದು ಆತನ ಪ್ರಣಾಳಿಕೆ. ಪ್ರಿಯ ಸಹೋದರ, ಒಂದು ವೇಳೆ ದೇವರು ನಿಮ್ಮನ್ನು ಒಂದು ಹಳ್ಳಿ ಊರಿನ ಸೇವೆಗಾಗಿ ಕರೆದಿರೋದಾದರೆ, ಒಂದು ಗುಡ್ಡ ಪ್ರದೇಶದಲ್ಲಿ ಸೇವೆಗೆ ಕರೆದಿರೋದಾದರೆ, ಇಲ್ಲವೇ ಗುಡಿಸಲಿನಲ್ಲಿರುವವರಿಗೆ ಸುವಾರ್ತೆ ಪ್ರಕಟಿಸುವುದಕ್ಕಾಗಿ ಸೇವೆಗೆ ದೇವರು ನಿಮ್ಮನ್ನು ಕರೆದಿರೋದಾದರೆ, ಅದನ್ನು ದೊಡ್ಡ ಭಾಗ್ಯವೆಂದು ಎಣಿಸಿರಿ. 1990ರಿಂದ 2001ರವರೆಗೂ 10 ವರ್ಷಗಳವರೆಗೂ ನಾನು ಮಾಡಿದ ಸೇವೆಯೆಲ್ಲ ಗುಡಿಸಲುಗಳ ಮಧ್ಯದಲ್ಲಿಯೇ, ಗ್ರಾಮಗಳಲ್ಲಿಯೇ. ಅದು ನನ್ನ ಆಸೆ. ಆದರೆ 2001ರಲ್ಲಿ calvary ಮ್ಯಾಗಝಿನ್ ಸ್ಟಾರ್ಟ್ ಮಾಡಿದೆವು. 2003ರಲ್ಲಿ ಟಿವಿ ಸೇವೆ ಪ್ರಾರಂಭಿಸಿದೆವು. 2005ರಲ್ಲಿ calvary temple ಪ್ರಾರಂಭಿಸಲಾಯಿತು. ಈಗ ನನಗೆ ಅರ್ಥವಾದದ್ದೇನೆಂದರೆ, ಒಂದು ವೇಳೆ ನಾನು ಒಂದು ಅರಣ್ಯದಲ್ಲಾಗಲಿ ಬೆಟ್ಟ ಗುಡ್ಡಗಳಲ್ಲಾಗಲಿ ಸೇವೆ ಮಾಡಲು ಹೋಗಿದ್ದೆ ಆದರೆ ಅಲ್ಲಿನ 100 ಜನರಿಗೆ ಸೇವೆ ಮಾಡ್ತಿದ್ದೇನೇನೋ. ಆದರೆ ಈ ದಿನ 16 ಭಾಷೆಗಳಲ್ಲಿ calvary ಸ್ವರದ ಮೂಲಕ ಸುಮಾರು 30 ಕೋಟ್ಯಾಂತರ ಜನರು ಯೇಸುಕ್ರಿಸ್ತನ ಕುರಿತಾದ ಸುವಾರ್ತೆಯನ್ನು ಕೇಳುವಂತಹ ಅವಕಾಶವನ್ನು ಈ ದಿನ ದೇವರು ನಮ್ಮ ಸೇವೆಯ ಮೂಲಕ ಕೊಟ್ಟಿದ್ದಾರೆ. ಈ ದಿನ calvary ಟೆಂಪಲ್ಗೆ ಎಷ್ಟು ಸದಸ್ಯರಿದ್ದಾರೆಂದು ನಿಮಗೆ ಗೊತ್ತು. ಪ್ರಪಂಚವನ್ನೇ ಪ್ರಭಾವ ಬೀರುವಂತಹ ಸಭೆಯನ್ನು, ಸೇವೆಯನ್ನು ದೇವರು ಅನುಗ್ರಹಿಸಿ ಈ ದಿನ ಎಷ್ಟೋ ಜನ ಸೇವಕರನ್ನು, ಸಭೆಗಳನ್ನು ದೇವರು ಪ್ರಭಾವ ಬೀರ್ತಿದ್ದಾರೆ. ಅತಿಶಯಿಸುತ್ತಾ ಇದನ್ನು ಹೇಳ್ತಾ ಇಲ್ಲ, ಆದರೆ ನಮ್ಮ ದೇಶದ ಕೆಲವೊಂದು ರಾಜ್ಯಗಳಲ್ಲಿರುವ ಸೇವಕರನ್ನು ನೋಡ್ರಿ. calvary temple ಯಾವ ರೀತಿಯ ಸೇವೆ ಮಾಡುತ್ತಿದೆಯೋ ಅದೇ ಸೇವೆ ಅವರು ಮಾಡ್ತಿದ್ದಾರೆ. ಕಾರಣವೇನೆಂದರೆ ಇದೊಂದು ಮಾದರಿಯುತವಾದ ಸೇವೆಯಾಗಿದೆ. ನಾನು ಗತದಲ್ಲಿ ಅವರು ಕಾಪಿ ಮಾಡ್ತಿದ್ದಾರೆ ಎಂದು ನಾನು ಅಂದುಕೊಳ್ತಾ ಇದ್ದೆ, ಆದರೆ ಅದು ಕಾಪಿ ಮಾಡುವುದಲ್ಲ, ಅದು ಅನುಸರಿಸುವಂಥದ್ದಾಗಿದೆ. ನಾನು ಏನೇ ಮಾಡಿದರೂ ಸಹ ಅದನ್ನು ಅವರು ಅನುಸರಿಸುತ್ತಿದ್ದಾರೆ. ಕಾರಣವೇನೆಂದರೆ ಸತೀಶ್ ಕುಮಾರ್ ಅವರನ್ನು ದೇವರು ಆರಿಸಿಕೊಂಡಿದ್ದಾರೆ. ಅವರು ಏನೇ ಮಾಡಿದರೂ ದೇವರ ಚಿತ್ತದ ಪ್ರಕಾರ ಮಾಡ್ತಾರೆ. ಅದಕ್ಕಾಗಿ ಆ ಸೇವೆಯನ್ನು ದೇವರು ಆಶೀರ್ವದಿಸ್ತಿದ್ದಾರೆ ಎಂದು ಅವರು ನಂಬಿರೋದ್ರಿಂದಲೇ ಈ ದಿನ calvary temple ಎಂಥದೇ ಸೇವೆ ಮಾಡ್ತಾ ಇದ್ರು ಕೂಡ, ಸತೀಶ್ ಕುಮಾರಾದ ನಾನು ಎಂತಹ ಸೇವೆ ಮಾಡಿದ್ರು ಕೂಡ ಅದನ್ನು ಆಸ್ it is ಆಗಿ ಅನುಸರಿಸುವವರನ್ನು ನಾವು ನೋಡ್ತೇವೆ. ಯಶ್. ಕಾರಣವೇನೆಂದರೆ calvary ಸೇವೆಯನ್ನು ದೇವರು ಒಂದು ಮಾದರಿಕರವಾದ ಸೇವೆಯನ್ನಾಗಿ ಮಾಡಿದ್ದಾರೆ. ಅದಕ್ಕೆ ಕಾರಣವೇನೆಂದರೆ ಇದೊಂದು ನಿಸ್ವಾರ್ಥತೆಯ ಸೇವೆಯಾಗಿದೆ. ಸುಖಕ್ಕಾಗಲಿ, ಸೌಖ್ಯಕ್ಕಾಗಲಿ, ಸೆಟಲ್ಮೆಂಟ್ಗೋಸ್ಕರವಾಗಲಿ ಈ ಸೇವೆ ಪ್ರಾರಂಭಿಸಲ್ಪಡಲಿಲ್ಲ.
ದೇವರ ಒಂದು ನಾಮವನ್ನೇ ಮಹಿಮೆ ಪಡಿಸಬೇಕು, ದೇವರ ಚಿತ್ತವನ್ನೇ ಮಾಡಬೇಕು ಎಂಬ ಒಂದೇ ಒಂದು ಉದ್ದೇಶದಿಂದ ಈ ಸೇವೆ ಪ್ರಾರಂಭಿಸಲ್ಪಟ್ಟಿದೆ. ಫಲಿತವಾಗಿ ಈ ಸೇವೆ ಫಲಭರಿತವಾದ ಸೇವೆಯಾಗಿ, ಅನೇಕರಿಗೆ ಮಾದರಿಕರವಾದ ಸೇವೆಯಾಗಿ ದೇವರು ಆಶೀರ್ವದಿಸಿದ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ನಿಮ್ಮ ದೂತರು ನಿಮ್ಮ ಮಕ್ಕಳನ್ನು ನಡೆಸುತ್ತಾರೆ. ಸತ್ಯದೊಳಗೂ ನಿಮ್ಮ ಚಿತ್ತದೊಳಗೂ ನಿಮ್ಮ ಉದ್ದೇಶದೊಳಗೂ ವಾಕ್ಯಾನುಸಾರವಾದಂತಹ ಸೇವೆಯೊಳಗೂ ನಡೆಸುತ್ತಾರೆ. ಯಾರ್ಯಾರು ನಿಮ್ಮ ಆತ್ಮನಿಂದ ನಡೆಸಲ್ಪಡುತ್ತಾರೋ ಅವರೆಲ್ಲರೂ ನಿಮ್ಮ ಮಕ್ಕಳಾಗಿದ್ದಾರೆ ದೇವರೇ. ಈ ದಿನ ನಾವು ನಡೆಸಲ್ಪಡಬೇಕಾದದ್ದು ನಿಮ್ಮ ಆತ್ಮನ ಮೂಲಕ, ನಿಮ್ಮ ದೂತರ ಮುಖಾಂತರ, ನಿಮ್ಮ ಪ್ರಣಾಳಿಕೆಯ ಮುಖಾಂತರ ನಡೆಯುವ ಭಾಗ್ಯ ದಯಪಾಲಿಸಿರೆಂದು ಪ್ರತಿಯೊಬ್ಬರು ದೇವರೇ ತಮ್ಮ ಹೃದಯವನ್ನು ಪರಿಶೀಲಿಸಿಕೊಂಡು, ಪರೀಕ್ಷಿಸಿಕೊಂಡು, ಪ್ರತಿ ಪಾಪದಿಂದ ತಮ್ಮನ್ನು ತಾವು ಪ್ರತ್ಯೇಕಿಸಿಕೊಂಡು ಪರಿಶುದ್ಧರಾಗಿ ಜೀವಿಸುವುದರಿಂದ ನೀವು ಅನುಗ್ರಹಿಸುವ ಶಾಂತಿ, ಸಂತೋಷ, ಸಮಾಧಾನವನ್ನು ಸಮೃದ್ಧಿಯಾಗಿ ಹೊಂದಿಕೊಳ್ಳುವಂತೆ ಸಹಾಯ ಮಾಡಬೇಕೆಂದು ಕೋರಿಕೊಳ್ಳುತ್ತೇವೆ. ಮುಂಬರುವ ದಿನಗಳಲ್ಲಿ ಮತ್ತಷ್ಟು ಅದ್ಭುತವಾದಂತಹ ಆತ್ಮಿಕತೆ, ಅದ್ಭುತವಾದಂತಹ ದೇವರೇ ಕುಟುಂಬ ವ್ಯವಸ್ಥೆ, ಸೇವೆ ನಾವೆಲ್ಲರೂ ಹೊಂದಿಕೊಳ್ಳುವಂತೆ ಸಹಾಯ ಮಾಡಿರೆಂದು ಯೇಸುಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number 30, Kukatpally, Hyderabad 72.